ಕ್ರಮದಲ್ಲಿ ಕೊಪ್ಪಳ ತಾಲೂಕಾ ಪರಿಸರ ಹಿತರಕ್ಷಣಾ ಸಮಿತಿ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಪ್ರತಿಭಟನೆಯ ಸಮಾರಂಭದ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ನಮನಗಳನ್ನು ಸಮರ್ಪಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳೇ, ಆತ್ಮೀಯ ಎಲ್ಲ ಬಂಧುಗಳೇ, ಮಾಧ್ಯಮದ ಪ್ರತಿನಿಧಿಗಳೇ, ಸಾಹಿತಿಗಳೇ, ಈಗಾಗಲೇ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಇದು ನಮ್ಮ ಬದುಕಿನ ಪ್ರಶ್ನೆ. ಬಹುಶಃ ಕಾರ್ಖಾನೆ ಬಂದ್ರೆ ಎಲ್ಲೋ ಒಂದ್ ಕಡೆ ಕೆಲವೊಬ್ಬರಿಗೆ ಇರ್ತದೆ. ಈಗಾಗಲೇ ಬಹಳ ಮಂದಿ ಮಾತಾಡಿದ್ರು, ನಾವು ಉದ್ಧಾರ ಆಗ್ತೇವೆ, ನಾವು ಬೆಳಿತೇವೆ ಅಂತಕ್ಕಂಥ ಶ್ರೀಗಳು ಬಹಳ ಚಂದ ಹೇಳಿದ್ರು ಒಬ್ಬರು ಶ್ರೀಗಳು. ಆದ್ರೆ ಅದರಿಂದ ಆಗ್ತಕ್ಕಂಥ ಅನಾಹುತವನ್ನ ಕೊಪ್ಪಳದಲ್ಲಿ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಏನಾಗುತ್ತದೆ ಅಂತಕ್ಕಂಥದ್ದು. ಎಲ್ಲರೂ ಉದಾಹರಣೆ ಕೊಟ್ಟ ಹಾಗೆ ಆ ಮುಗ್ಧ ಬಾಲಕಿ ಬಹುಶಃ ಹತ್ತು ವರ್ಷ ಹನ್ನೊಂದು ವರ್ಷ ಇರ್ಬೇಕನ್ಸುತ್ತೆ ನನಗೆ. ನನಗೆ ಈಗಾಗಲೇ ಅಸ್ತಮಾ ಬಂದಿದೆ, ನಮ್ಮಪ್ಪ ತೋರ್ಸಷ್ಟು ತೋರಿಸ್ದ, ಮುಂದ್ ತೋರ್ಸಕ್ ರೊಕ್ಕ ಇಲ್ದಕ್ಕೆ ನಾನು ನಿಲ್ಸಿದಾನೆ ಅಂತಕ್ಕಂಥ ಮಾತು ಹೇಳಿ ನಿಜವಾಗ್ಲೂ ಕೂಡ ನಮ್ಮೆಲ್ಲೂ ಕೂಡ ಕಳ್ಳು ಕಿತ್ತು ಬರೋ ರೀತಿ ಒಳಗಡೆ ಆ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಇವತ್ತು ನಮ್ಮ ಭಾಗದ ಆ ಭಾಗದ ರೈತರ ಪರಿಸ್ಥಿತಿ ಏನಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತಾದ್ರೂ ಕೂಡ ಎಚ್ಚೆತ್ತು ಶ್ರೀಗಳ ನೇತೃತ್ವದಲ್ಲಿ ಏನು ಬೃಹತ್ ಪ್ರತಿಭಟನೆ ಆಗ್ತಾ ಇದೆ, ಇದು ನಿಜವಾಗ್ಲೂ ಯಾವ ಕಾರಣಕ್ಕೂ ನಿಲ್ದೇನೆ ಎಲ್ಲರೂ ಹೇಳಿದಾಗೆ ಆದೇಶವನ್ನು ವಾಪಸ್ ತೆಗೆದುಕೊಳ್ಳುವವರೆಗೂ ಕೂಡ ಈ ಹೋರಾಟ ಮುಂದುವರಿತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಅದರಿಂದ ಮುಂದುವರೆದು ಹೇಳ್ಬೇಕು ಅಂತ ಹೇಳಿದ್ರೆ ಬಹುಶಃ ಇಲ್ಲಿ ಕೈಗಾರಿಕೆಗಳು ಬರ್ತವೆ, ಆದ್ರೆ ನಮ್ಮರಿಗೆ ನಾವು ಕೆಲಸ ಸಿಗ್ತದೆ, ಉದ್ಯೋಗ ಸಿಗ್ತದೆ ಅಂತ ನಾವು ಭಾವಿಸ್ತೇವೆ. ಆದ್ರೆ ಇವತ್ತು ಏನಾಗ್ತಾ ಇದೆ ಕಾರ್ಖಾನೆಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಅಂತ ಹೇಳಿದ್ರೆ, ಒಂದು ವರ್ಷ ಎರಡು ವರ್ಷ ನಮ್ಮ ಹುಡುಗರು ತಗೊಳ್ತಾರೆ, ಅವ್ರು ಮುಂದ ಕಳುವಿನ ಏನಾದ್ರೂ ಇತ್ತಂದ್ರೆ ಕಳುವು ಒರೆಸಿ ಅವ್ರು ಹೊರಗೆ ಕಳಿಸ್ತಕ್ಕಂಥ ಕೆಲಸ ಬಹಳಷ್ಟು ಫ್ಯಾಕ್ಟರಿಗಳು ಮಾಡ್ತಾ ಇದ್ದಾರೆ. ಅದು ಕೂಡ ಇವತ್ತು ನಿರಂತರವಾಗಿ ನಡೀತಾ ಇದೆ. ಆ ರೀತಿ ಆಗ್ತಕ್ಕಂಥ ನಾವು ನೋಡಿದ್ದೇವೆ. ಹಾಗಾಗಿ ನಮ್ಮ ಮಕ್ಕಳ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಈ ಕಾರ್ಖಾನೆ ಮುಂದುವರಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಹಿಂದೆನೂ ಕೂಡ ಮೊನ್ನೆ ಸಿಂಧನೂರು ಶಾಸಕರಾದ ಹಂಪನಗೌಡರು ಸಾಹೇಬರು, ನಾನು ಮೊನ್ನೆ ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಅವ್ರ ವಿಚಾರ ತಿಳಿಸಿದ್ವಿ, ಏನಾಗ್ತದೆ ಅಲ್ಲಿ ಅಂತ ಹೇಳಿದ್ರು. ಹಿಂಗೆ ಸರ್ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಆಗ್ತಾ ಇದೆ, ಅದು ಬಂದ್ ಆಗ್ಬೇಕು ಅಂತಕ್ಕಂಥ ಇದೆ ಅಂತಕ್ಕಂಥ ಮಾತನ್ನ ನಾವು ಅವ್ರು ಹೇಳಿದ್ರು. ಅವತ್ತು ಮತ್ತೆ ಮೊನ್ನೆ ಸೌ ಮಾಜಿ ಸಂಸದರು ಮತ್ತು ಇಲ್ಲಿಯ ಶಾಸಕರು ಶ್ರೀಗಳು ಕೂಡ ಮಾತನಾಡ್ತಕ್ಕಂಥ ಬಹಳ ಸಂತೋಷ ಆಯ್ತು. ಎಲ್ಲೋ ಒಂದು ಕಡೆ ಆತಂಕದಲ್ಲಿರ್ತಕ್ಕಂಥ ನಮ್ಗಳಿಗೆ ನೆಮ್ಮದಿಯ ಭರವಸೆ ಈ ಬೃಹತ್ ಹೋರಾಟದ ಮೂಲಕ ದೊರೆತಿದೆ. ಆ ಭಾಗದ ಜನರಿಗೆ ಕಾರ್ಖಾನೆಗೆ ಬರೋದಕ್ಕೆ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳ ಭವಿಷ್ಯವನ್ನ ನಾವು ಮುಂದೆ ಉಜ್ವಲಗೊಳಿಸಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಆ ಕಾರ್ಖಾನೆ ಬರಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ದೃಷ್ಟಿ. ನಾನು ಇಲ್ಲಿ ರಾಜಕಾರಣ ಮಾತನಾಡಕ್ಕೆ ಹೋಗ್ತಾ ಇಲ್ಲ. ಕೇಳ ಪಕ್ಷಕ್ಕೊಂದು, ಆಳೋ ಪಕ್ಷಕ್ಕೊಂದು ಕೇಳ ಪಕ್ಷ ಬೇಕು ಅಂತಕ್ಕಂಥ ರೀತಿ ಒಳಗಡೆ ನಾನು ಮತ್ತು ಜನಾರ್ದನ್ ಸಾಹೇಬ್ ನಾವೆಲ್ಲ ಇದ್ದೇವೆ. ಮೊನ್ನೆ ಶಾಸಕರು ರಾಘವೇಂದ್ರ ಅವರು ಇಲ್ಲೇ ಇದ್ದಾರೆ. ಮೂರನೇ ತಾರೀಕು ನಡೀತಕ್ಕಂಥ ಅಧಿವೇಶನದಲ್ಲಿ ಖಂಡಿತವಾಗಿ ಇದ್ರ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಿ ಖಂಡಿತವಾಗಿ ವಾಪಸ್ ತೆಗೆದುಕೊಳ್ಳೋದಕ್ಕೆ ಏನ್ ಮಾಡಬೇಕು ಆಗ್ರಹವನ್ನು ಪಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ಒಂದು ಮಾತನ್ನು ಮುಗಿಸಿ.
ಧನ್ಯವಾದಗಳು.